ಇನ್ನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಏನೇನೆಲ್ಲ ಸಮಸ್ಯೆ ಆಗ್ತಾ ಇದೆ, ಜೈಲಿನಲ್ಲಿ ಸಾಕಷ್ಟು ವಿಡಿಯೋಗಳು ಕೂಡ ರಿಲೀಸ್ ಆಯ್ತು. ಈಗ ಮತ್ತೊಂದು ಹೊಸ ಸುದ್ದಿ ಬಿತ್ತರಾಗ್ತಾ ಇದೆ, ಏನದು ನೋಡೋಣ. ಎಸ್ ನೋಡಿ, ಜೈಲಿನಲ್ಲಿ ಸಾಲು ಸಾಲು ವಿಡಿಯೋಗಳು ವೈರಲ್ ಆಯಿತು. ಆ ವಿಡಿಯೋ ವೈರಲ್ ಆಗಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ ಧನ್ವೀರ್ ಅವರ ವಿಚಾರಣೆ ಕೂಡ ಆಯಿತು. ಅಣ್ಣನನ್ನ ಸೇಫ್ ಮಾಡೋದಕ್ಕೆ ತಮ್ಮ ಈ ರೀತಿಯಾಗಿ ಜೈಲಿನ ವಿಡಿಯೋಸ್ಗಳನ್ನ ರಿಲೀಸ್ ಮಾಡಿದ್ದಾರೆ ಅನ್ನುವಂತಹ ಗಂಭೀರ ಆರೋಪವನ್ನ ನಟ ಧನ್ವೀರ್ ಅವರು ಎದುರಿಸ್ತಾ ಇದ್ದಾರೆ. ಪರಪ್ಪನ ಅಗ್ರಹಾರ ಪೊಲೀಸರಿಂದ ಧನ್ವೀರ್ ವಿಚಾರಣೆ ಈಗಲೂ ಕೂಡ ನಡೀತಾ ಇದೆ. ಗಮನಿಸ್ತಾ ಇದ್ದೀವಿ, ಅಣ್ಣನಿಗಾಗಿ ಪರಪ್ಪನ ಅಗ್ರಹಾರ ಜೈಲಿನಿಂದ, ಅಂದ್ರೆ ಜೈಲಲ್ಲಿ ನಡೀತಾ ಇರುವಂತ ಅವ್ಯವಹಾರವನ್ನ ಎಳೆ ಎಳೆಯಾಗಿ ಬಿಚ್ಚಿಡುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಅಲ್ಲಿ ಡ್ರಗ್ಸ್ ಪೆಡ್ಲರ್ಗಳಿಗೆ ಯಾವ ರೀತಿ ಮೋಜು ಮಸ್ತಿ, ರೇಪಿಸ್ಟ್ಗಳಿಗೆ ಯಾವ ರೀತಿ ಎಲ್ಲಾ ರೀತಿಯಾದಂತಹ ಫೆಸಿಲಿಟಿ, ಉಗ್ರರ ಕೈಯಲ್ಲಿ ಐಫೋನ್ಗಳು, ಹೀಗೆ ಹತ್ತು ಹಲವು ದೃಶ್ಯಾವಳಿಗಳನ್ನ ನಾವು ನೋಡಿದ್ವಿ, ವಿಡಿಯೋ ವ್ಯೂಹವನ್ನು ಕೂಡ ಗಮನಿಸಿದ್ವಿ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಇದೀಗ ನಟ ಧನ್ವೀರ್ ಅವರ ವಿಚಾರಣೆ ಇನ್ನು ನವೆಂಬರ್ 13ನೇ ತಾರೀಕು ನಡಿಬೇಕಾಗಿತ್ತು. ಆದ್ರೆ ಆ ವಿಚಾರಣೆಗೆ ನಟ ತಾರೀಕು ಮತ್ತೊಂದು ನೋಟಿಸ್ ಅನ್ನ ಕೊಟ್ಟಿದ್ರು ಖಾಕಿ ಅಧಿಕಾರಿಗಳು. ಸೊ ಅವತ್ತೂ ಕೂಡ ಅಂದ್ರೆ ಏನು ವಿಚಾರಣೆಗೆ ಹಾಜರಾಗಲೇಬೇಕು, ನೀವು ಬಂದು ವಿಚಾರಣೆಗೆ ಹಾಜರಾಗಿ ಅಂತ ಹೇಳಿದ್ರು. ಧನ್ವೀರ್ ಅವರು ಅದಕ್ಕೂ ಕೂಡ ಕ್ಯಾರೆ ಅಂದಿಲ್ಲ. ಈಗ ನೋಡಿದ್ರೆ ಪೊಲೀಸರೇ ಗರಂ ಆಗ್ಬಿಟ್ಟಿದ್ದಾರೆ. ಯಾಕೆ ವಿಚಾರಣೆಗೆ ಬರ್ತಾ ಇಲ್ಲ, ಏನ್ ಪ್ರಾಬ್ಲಮ್ ನಿಮ್ದು ಅಂತ ಕೇಳಿದ್ದಾರೆ. ಸೊ ಆಗ ವಕೀಲರ ಮೂಲಕ ಕಾಲಾವಕಾಶವನ್ನ ಕೇಳಿದಾರಂತೆ ಧನ್ವೀರ್ ಅವರು. ಪೊಲೀಸರು ಯಾವಾಗ ದರ್ಶನ್ ದೋಸ್ತ್ಗೆ ಡ್ರಿಲ್ ಅನ್ನ ಎತ್ತಿದ್ರು. ಸೊ ಇವತ್ತು ಒಂದು ಡೆಡ್ಲೈನ್ ಕೊಟ್ಟಿದ್ದಾರೆ ದರ್ಶನ್ ಆಪ್ತ ಧನ್ವೀರ್ಗೆ ವಿಚಾರಣೆ ನಡೆಸಲೇಬೇಕು ಅಂತ ಪೊಲೀಸರು ಕೂಡ ಕಾದು ಕುಳಿತಿದ್ದಾರೆ. ಯಾಕಂತಂದ್ರೆ ಪರಪ್ಪನ ಅಗ್ರಹಾರ ವಿಡಿಯೋ ಲೀಕ್ಗೆ ಸಂಬಂಧಪಟ್ಟಂತೆ ದರ್ಶನ್ ದೋಸ್ತ್ ಡ್ರಿಲ್ ಮಾಡ್ತಾರಾ ಪೊಲೀಸರು, ವಿಚಾರಣೆ ಯಾವ ಹಂತಕ್ಕೆ ಹೋಗಬಹುದು ಅನ್ನೋದು ಎಲ್ಲರಲ್ಲೂ ಕೂಡ ಕಾಡಿರುವಂತಹ ಪ್ರಶ್ನೆ. ಸೊ ಹಾಗಾಗಿ ಪರಪ್ಪನ ಅಗ್ರಹಾರ ಪೊಲೀಸರ ಮುಂದೆ ವಿಚಾರಣೆಗೆ ಹಾಜರಾಗುವ ಸಾಧ್ಯತೆ ಕೂಡ ಇವತ್ತು ಇರುವಂತದ್ದು. ಯಾಕಂದ್ರೆ ಕಳೆದ 13ನೇ ತಾರೀಕು ಧನ್ವೀರ್ ವಿಚಾರಣೆಗೆ ಗೈರಾದ್ರು. ದರ್ಶನ್ ಅವರ ಅಲ್ಲ ಅಂದ್ರೆ ಸಾರಿ ಧನ್ವೀರ್ ಅವರ ವಕೀಲರ ಮೂಲಕ ಕಾಲಾವಕಾಶವನ್ನು ಕೂಡ ಕೇಳಿದ್ರು. 15ನೇ ತಾರೀಕು ಮತ್ತೊಂದು ನೋಟಿಸ್ ಅನ್ನ ಕೊಟ್ಟರು ಪೊಲೀಸರು, ಮತ್ತೊಂದು ವಿಚಾರಣೆಗೆ ಕರೆದ್ರು. ಅದು ಬರಲಿಲ್ಲ. ಹಾಗಾಗಿ ಇವತ್ತು ವಿಚಾರಣೆಗೆ ಹಾಜರಾಗಲೇಬೇಕು ಅಂತ ನೋಟಿಸ್ ಅನ್ನು ನೀಡಲಾಗಿದೆ. ಪರಪ್ಪನ ಅಗ್ರಹಾರ ಪೊಲೀಸರ ಮುಂದೆ ಇವತ್ತು ಧನ್ವೀರ್ ವಿಚಾರಣೆಗೆ ಹಾಜರಾಗುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಿರುವಂತದ್ದು. ಸೆಂಟ್ರಲ್ ಜೈಲ್ ಪರಪ್ಪನ ಅಗ್ರಹಾರದಲ್ಲಿ ವಿಡಿಯೋ ವೈರಲ್ ವಿಚಾರವಾಗಿ ವಿಚಾರಣೆಗಾಗಿ ಧನ್ವೀರ್ನ ವಶಕ್ಕೆ ಪಡೆದಿರುವಂತಹ ಸಿಸಿಬಿ ಪೊಲೀಸರು ತೀವ್ರ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಜೈಲಿನ ಒಳಗಿನ ವಿಡಿಯೋ ಲೀಕ್ನಲ್ಲಿ ಧನ್ವೀರ್ ಹೆಸರು ತಳುಕು ಹಾಕಿಕೊಂಡಿದ್ದು ಬಿಗ್ ಟ್ವಿಸ್ಟ್ ಸಿಕ್ಕಂತಾಗಿತ್ತು. ಅಣ್ಣ ದರ್ಶನ್ಗೆ ಜೈಲಿನಲ್ಲಿ ಸರಿಯಾದಂತಹ ವ್ಯವಸ್ಥೆ ಇಲ್ಲ ಅಂತ ಆಕ್ರೋಶಗೊಂಡಿದ್ದಂತಹ ಧನ್ವೀರ್ ಅವರು ಆಕ್ರೋಶದಲ್ಲಿ ಧನ್ವೀರ್ ಜೈಲಿನ ವಿಡಿಯೋಗಳ ವೈರಲ್ ಕೂಡ ಮಾಡಿದ್ರ. ಜೈಲು ವಿಡಿಯೋ ವೈರಲ್ ವಿಚಾರಕ್ಕೂ ಕೂಡ ನಟ ಧನ್ವೀರ್ಗೂ ಏನ್ ಸಂಬಂಧ ಅನ್ನುವಂತಹ ಪ್ರಶ್ನೆಗಳು ಕೂಡ ಶುರುವಾಗಿದ್ದು ಉಂಟು. ಆಕ್ಚುಲಿ ಹೇಳ್ಬೇಕಂತಂದ್ರೆ ದರ್ಶನ್ ಮೇಲಿನ ಪ್ರೀತಿಗಾಗಿ ಎಡವಟ್ಟು ಮಾಡಿಕೊಂಡ್ರ ಧನ್ವೀರ್ ಅನ್ನುವಂತಹ ಪ್ರಶ್ನೆಗಳು ಕೂಡ ಮೂಡ್ತು. ಪರಪ್ಪನ ಅಗ್ರಹಾರದ ಅಕ್ರಮದ 3 ವಿಡಿಯೋಗಳು ಕೂಡ ವೈರಲ್ ಆದವು. ಅಸಲಿಗೆ ಇರೋದು 3 ವಿಡಿಯೋ ಅಲ್ಲ, ಜೈಲು ಅಕ್ರಮದ 20ಕ್ಕೂ ಹೆಚ್ಚು ವಿಡಿಯೋ ಇರುವ ಬಗ್ಗೆ ಶಂಕೆ ಕೂಡ ವ್ಯಕ್ತ ಆಯಿತು. ವಿಡಿಯೋ ವೈರಲ್ ವಿಚಾರವಾಗಿ ಪೊಲೀಸರು ಧನ್ವೀರ್ ಮೊಬೈಲ್ ಅನ್ನು ಕೂಡ ವಶಪಡಿಸಿಕೊಂಡ್ರು. 2019ರಲ್ಲಿ ಬಜಾರ್ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿಯನ್ನ ಕೊಟ್ಟಿದ್ರು ಧನ್ವೀರ್ ಗೌಡ. ಬಜಾರ್ ನಂತರ ಬೈಟು ಲವ್, ಕೈವಾ, ವಾಮನ ಚಿತ್ರಗಳಲ್ಲಿ ನಟನೆಯನ್ನ ಮಾಡಿದ್ರು. ಸದ್ಯ ಹಯಗ್ರೀವ ಚಿತ್ರದಲ್ಲಿ ಬ್ಯುಸಿಯಾಗಿರುವಂತಹ ಧನ್ವೀರ್ ಆ ಕೆಲಸಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಬಜಾರ್ ಚಿತ್ರದ ಸಮಯದಿಂದಲೂ ಕೂಡ ದರ್ಶನ್ ಅವರ ಜೊತೆಯಲ್ಲಿ ಅವಿನಾಭಾವ ಸಂಬಂಧವನ್ನ ಇಟ್ಕೊಂಡಿದ್ದಾರೆ ಧನ್ವೀರ್. ಅವರ ಕೈವಾ ಚಿತ್ರಕ್ಕೆ ದರ್ಶನ್ ಅವರು ಭರ್ಜರಿ ಪ್ರಚಾರವನ್ನು ಕೂಡ ಮಾಡಿಕೊಟ್ಟಿದ್ರು. ಅವರಿಬ್ಬರ ಸ್ನೇಹ ಸಂಬಂಧ ಈಗ ಅರೆಸ್ಟ್ ಸಮಯದಲ್ಲೂ ಕೂಡ ಭಾರಿ ಸುದ್ದಿ ಆಗಿತ್ತು. ಹೇಳಬೇಕು ಅಂತಂದ್ರೆ ಎಲ್ಲಾ ಸಂದರ್ಭದಲ್ಲೂ ಕೂಡ ಧನ್ವೀರ್ ದರ್ಶನ್ ಅವರ ಜೊತೆಯಾಗೆ ನಿಂತ್ಕೊಂಡು ಗಮನವನ್ನ ಸೆಳೀತಾ ಇದ್ದಾರೆ. ಅಣ್ಣ ತಮ್ಮಂದಿರ ರೀತಿ ಗುರುತಿಸ್ಕೊಂಡಿದ್ದಾರೆ. ರಾಮ ಲಕ್ಷ್ಮಣರ ರೀತಿ ಕನ್ನಡ ಚಿತ್ರರಂಗದಲ್ಲಿ ತಮ್ಮದೇ ಆದಂತಹ ಛಾಪನ್ನ ಮೂಡಿಸಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸೊ ಈಗ ಅಣ್ಣನನ್ನ ಉಳಿಸೋದಕ್ಕೆ ಹೋಗಿ ತಮ್ಮ ಸಂಕಷ್ಟದಲ್ಲಿ ಸಿಲುಕಾಕೊಂಡ್ರ ಏನು ಎತ್ತ ಅಂತ ವಿಚಾರಣೆಯ ನಂತರವೇ ತಿಳಿಯಬೇಕಾಗಿದೆ.